ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ಮುಂದೆ ಒಂದು ವಿಶೇಷವಾದ ಕವಿತೆ ಇದೆ. ಗುಳೇದಗುಡ್ಡದ Dr. ಗಿರೀಶ ನೀಲಕಂಠಮಠ ಅವರು ಬರೆದ Ishtalinga yoga ಅನ್ನೋ ಒಂದು ಕವಿತೆ. ನೋಡೋಕೆ ಇದು ಕೇವಲ 12 ಪದ್ಯಗಳು ಅಷ್ಟೆ. ಆದರೆ ಇದನ್ನ ಒಂದು ಆಧ್ಯಾತ್ಮಿಕ ಪಯಣದ ನಕ್ಷೆ, ಒಂದು ಟ್ರೆಷರ್ ಮ್ಯಾಪ್ ಅಂತಾನೆ ಹೇಳ್ಬೋದು.
ಹೌದು, ಅದ್ಭುತವಾದ ಹೋಲಿಕೆಯದು. ಯಾಕಂದ್ರೆ ಕಾವ್ಯದ ಶಕ್ತಿಯೇ ಅದು ಅಲ್ವಾ? ಸಾವಿರಾರು ಪುಟಗಳಲ್ಲಿ ವಿವರಿಸಬೇಕಾದ ಯೋಗದಂತಹ ಒಂದು ಗಹನವಾದ ವಿಷಯವನ್ನ ಕೆಲವೇ ಕೆಲವು ಸಾಲುಗಳಲ್ಲಿ ಅನುಭವಕ್ಕೆ ತಂದುಕೊಡಬಹುದು. ಈ ಕವಿತೆ ಅದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ.
ಕರೆಕ್ಟ್. ಹಾಗಾಗಿ ನಮ್ಮ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರೆ ಈ ನಕ್ಷೆಯನ್ನ ಹಿಡಿದು ಪಯಣ ಶುರು ಮಾಡೋದು. ಕೈಯಲ್ಲಿ ಹಿಡಿದ ಒಂದು ಇಷ್ಟಲಿಂಗದಿಂದ ಶುರುವಾಗೋ ಈ ದಾರಿ ಜಗದಗಲದ ಬಯಲನ್ನು ಸೇರುವಲ್ಲಿ ಮುಗಿಯುತ್ತೆ ಅಂತ ಕವಿ ಹೇಳ್ತಾರೆ. ಆ ರಹಸ್ಯ ಏನು ಅಂತ ನೋಡೋಣ. ಮೊದಲ ಹೆಜ್ಜೆಯಿಂದಲೇ ಶುರು ಮಾಡೋಣ ಅಲ್ವಾ?
ಮೊದಲ ಎರಡು ಪದ್ಯಗಳು ಹೀಗಿವೆ. ನಿಷ್ಠೆಯಿಂದಲೇ ದೃಷ್ಟಿ ನೆಡುತ್ತ Ishtalinga ಯೋಗವ ಮಾಡ್ಪುದು, ಬಸವನರುಹಿದ ದೇಹಾಲಯದಲ್ಲಿ ದೇವಪೂಜೆ ಕೈಗೊಳ್ಳುವುದು. 1. ನಿಟ್ಟೆಲುವನು ನೆಟ್ಟಗಿರಿಸಿ ಸ್ಥಿರತೆಗೂಡಿದ ಆಸನ ಶಿವ, ಶಿವನಾಮದ ನಿತ್ಯ ಮಂತ್ರವೇ ಈ ತಂತ್ರಕ್ಕೆ ಸಾಧನ. 2. ಸೊ ಮೊದಲ ನೋಟಕ್ಕೆ ಇದು ಯೋಗದ ಒಂದು ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ತರ ಕಾಣುತ್ತೆ. ನಿಷ್ಠೆಯಿಂದ ನೋಡು, ನೇರವಾಗಿ ಕೂರು, ಮಂತ್ರ ಹೇಳು. ಇದ್ರಲ್ಲಿ ಅಷ್ಟೊಂದು ವಿಶೇಷ ಏನಿದೆ ಅಂತ ಅನ್ಸ್ಬೋದು ಅಲ್ವಾ? ಈ ನಿಷ್ಠೆ ಮತ್ತು ದೃಷ್ಟಿ ಅನ್ನೋ ಪದಗಳು ಕೇವಲ ಶ್ರದ್ಧೆ ಮತ್ತು ನೋಟಕ್ಕೆ ಸೀಮಿತನಾ? ಒಳ್ಳೆ ಪ್ರಶ್ನೆ. ಇಲ್ಲಿಂದಲೇ ಆಳವಾದ ಅರ್ಥ ಶುರುವಾಗತ್ತೆ. ಇದು ಕೇವಲ ಇನ್ಸ್ಟ್ರಕ್ಷನ್ ಮ್ಯಾನ್ಯುಯಲ್ ಅಲ್ಲ, ಇದೊಂದು ಮೈಂಡ್ ಸೆಟ್ ಅನ್ನು ಸೆಟ್ ಮಾಡುವ ಪ್ರಕ್ರಿಯೆ. ನಿಷ್ಠೆ ಅಂದ್ರೆ ಸುಮ್ಮನೆ ನಂಬಿಕೆ ಅಲ್ಲ, ಅದು ಅಚಲವಾದ ಒಂದು ಬದ್ಧತೆ. ನಾನು ಈ ಪಯಣವನ್ನು ಪೂರ್ಣಗೊಳಿಸ್ತೀನಿ ಅನ್ನೋ ಸಂಕಲ್ಪ. ಇನ್ನು ದೃಷ್ಟಿ ನೆಡುವುದು ಅಂದ್ರೆ ಕಣ್ಣಿನಿಂದ ನೋಡೋದು ಮಾತ್ರ ಅಲ್ಲ, ನಮ್ಮ ಗಮನ, ನಮ್ಮ ಪ್ರಜ್ಞೆ, ನಮ್ಮ ಇಡೀ ಅಸ್ತಿತ್ವವನ್ನೇ ಒಂದೇ ಕಡೆ ಕೇಂದ್ರೀಕರಿಸೋದು. ಈ ಎರಡು ಪಿಲ್ಲರ್ಗಳ ಮೇಲೆ ಇಡೀ ಯೋಗ ನಿಂತಿದೆ.
ಹಾಗಾದ್ರೆ ದೇಹಾಲಯದಲ್ಲಿ ದೇವಪೂಜೆ ಅನ್ನೋದು ಅದು ಬಸವಣ್ಣನವರ ಪ್ರಸಿದ್ಧ ಸಾಲು.
ಹಾ.
ಅಂದ್ರೆ ಪೂಜೆ ಹೊರಗಲ್ಲ, ನಮ್ಮೊಳಗೆ ನಡಿಬೇಕು ಅನ್ನೋದು.
ಖಂಡಿತ. ಹೊರಗಿನ ಗುಡಿ, ಗಂಟೆ, ಜಾಗಟೆಗಳ ಆಚೆಗೆ ನಿನ್ನ ದೇಹವೇ ಒಂದು ಪವಿತ್ರ ಸ್ಥಳ, ಅಲ್ಲೇ ದೇವನನ್ನ ಕಾಣು ಅನ್ನೋದು ಶರಣತತ್ವದ ತಿರುಳು. ಇನ್ನು ಎರಡನೇ ಪದ್ಯದಲ್ಲಿ ನಿಟ್ಟೆಲುವನು ನೆಟ್ಟಗಿರಿಸಿ ಅಂತ ಹೇಳಿರೋದು ದೈಹಿಕ ಆರೋಗ್ಯಕ್ಕೆ ಮಾತ್ರ ಅಂತಲ್ಲ. ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಓಡಾಡೋ ಮುಖ್ಯ ಮಾರ್ಗವೇ ಬೆನ್ನುಮೂಳೆ. ಅದು ನೇರವಾಗಿದ್ದಾಗ ಶಕ್ತಿ ಸರಾಗವಾಗಿ ಹರಿಯುತ್ತೆ. ಆಗ ಮನಸ್ಸು ಸ್ಥಿರವಾಗತ್ತೆ. ಆಗ ಶಿವನಾಮ ಕೇವಲ ತುಟಿಯಲ್ಲಿ ಹೇಳೋ ಮಂತ್ರವಾಗಿ ಉಳಿಯಲ್ಲ, ಅದು ಈ ಇಡೀ ಪ್ರಕ್ರಿಯೆಯನ್ನ ನಡೆಸುವ ಒಂದು ಸಾಧನ, ಒಂದು ಟೂಲ್ ಆಗಿ ಬದಲಾಗುತ್ತೆ.
ಮನಸ್ಸಿನ ಗದ್ದಲವನ್ನ ನಿಲ್ಲಿಸೋ ಸಾಧನ.
ಹೌದು, ಅದಕ್ಕೊಂದು ಲಯ ಕೊಡೋ ಸಾಧನ ಅದು.
ಸರಿ, ಹಾಗಾದ್ರೆ ಬುನಾದಿ ಸ್ಪಷ್ಟವಾಯಿತು. ಬದ್ಧತೆ, ಏಕಾಗ್ರತೆ, ದೇಹವೇ ದೇಗುಲ ಮತ್ತು ಮಂತ್ರವೇ ಸಾಧನ. ಇದು ಮೊದಲ ಹಂತ. ಆದರೆ ಮುಂದಿನ ಪದ್ಯದಲ್ಲೇ ಕವಿ ನಮ್ಮನ್ನು ಒಂಥರ ಗೂಢವಾದ ಲೋಕಕ್ಕೆ ಕರ್ಕೊಂಡೋಗ್ತಾರೆ. ಮಜ್ಜನಕೇರದು ಭಸಿತ ಧರಿಸುತ್ತ ಗುರುಬಸವನ ನೆನಹಲಿ ಪಶ್ಚಿಮ ಜ್ಯೋತಿಯ ಫಲಿತಬಹುದು ವಾಮಕರ ಕನ್ನಡಿಯಲಿ. 3. ಇಲ್ಲಿ ಪಶ್ಚಿಮ ಜ್ಯೋತಿ ಮತ್ತು ವಾಮಕರ ಕನ್ನಡಿ ಅಂತ ಬರುತ್ತೆ. ಎಡಗೈಲಿ ಹಿಡಿದ ಲಿಂಗ ಕನ್ನಡಿಯಾಗುತ್ತೆ, ಅದರಲ್ಲಿ ಪಶ್ಚಿಮದ ಜ್ಯೋತಿ ಕಾಣುತ್ತೆ ಅಂತೆ. ಇದು ಒಂಥರ ಒಗಟಿನ ಹಾಗೆ ಇದೆಯಲ್ಲ, ಏನಿದರ ಅರ್ಥ?
ಹೌದು, ಇಲ್ಲಿಂದ ಸಾಧನೆಯ ಅನುಭವದ ಹಂತ ಶುರುವಾಗತ್ತೆ. ಇದುವರೆಗೂ ತಯಾರಿ ಇತ್ತು, ಈಗ ಆಟ ಶುರು. ವಾಮಕರ ಅಂದ್ರೆ ಎಡ ಅಂಗೈ, ಅಲ್ಲಿಟ್ಟಿರೋ ಇಷ್ಟಲಿಂಗ ಒಂದು ಕನ್ನಡಿ ಹಾಗೆ ಕೆಲಸ ಮಾಡುತ್ತೆ. ಆದ್ರೆ ಅದು ನಮ್ಮ ಮುಖವನ್ನ ತೋರ್ಸೋ ಕನ್ನಡಿ ಅಲ್ಲ.
ಓ,
ನಮ್ಮ ಒಳಗನ್ನ ತೋರಿಸುವ ಕನ್ನಡಿ.
ಹಾಗಾದ್ರೆ ಪಶ್ಚಿಮ ಜ್ಯೋತಿ?
ಅದು ಸೂರ್ಯ ಮುಳುಗುವ ದಿಕ್ಕು ಅಲ್ವಾ? ಸಾಂಕೇತಿಕವಾಗಿ ಹೌದು. ಆದ್ರೆ ಈ ಯೋಗದ ಪರಿಭಾಷೆಯಲ್ಲಿ ಪಶ್ಚಿಮ ಅಂದ್ರೆ ನಮ್ಮ ಒಳಗಿನ ಪ್ರಪಂಚ. ಬಾಹ್ಯ ಪ್ರಪಂಚ ಪೂರ್ವವಾದರೆ ಆಂತರಿಕ ಪ್ರಪಂಚ ಪಶ್ಚಿಮ. ಆಳವಾದ ಧ್ಯಾನದಲ್ಲಿ ಸಾಧಕನಿಗೆ ತನ್ನೊಳಗೆ ಒಂದು ದಿವ್ಯವಾದ ಬೆಳಕು ಕಾಣಿಸುತ್ತೆ, ಅದೇ ಪಶ್ಚಿಮ ಜ್ಯೋತಿ.
ಓಹೋ.
ಸೊ ಕವಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಗುರು ಬಸವಣ್ಣನವರನ್ನ ನೆನೆಯುತ್ತಾ ಸಾಧನೆ ಮಾಡಿದ್ರೆ ನಿನ್ನೊಳಗಿನ ಆ ದಿವ್ಯ ಬೆಳಕಿನ ಪ್ರತಿಫಲನ, ಅದರ ಫಲ ನಿನ್ನ ಕೈಯಲ್ಲಿರೋ ಇಷ್ಟಲಿಂಗ ಅನ್ನೋ ಕಣ್ಣಾಡಿಯಲ್ಲಿ ಕಾಣಿಸುತ್ತೆ. ಇದು ಹೊರಗಿನಿಂದ ಒಳಗಡೆಗೆ ತಿರುಗುತ್ತಿರುವ ಪ್ರಜ್ಞೆಯ ಮೊದಲ ನೋಟ.
ವಾಹ್, ಇದು ಅದ್ಭುತವಾದ ರೂಪಕ. ಕೈಯಲ್ಲಿರೋ ಒಂದು ಭೌತಿಕ ವಸ್ತು ನಮ್ಮ ಆಂತರಿಕ ಜ್ಯೋತಿಯನ್ನ ಪ್ರತಿಫಲಿಸುವ ಕನ್ನಡಿ ಆಗುತ್ತೆ ಅನ್ನೋದು.
ಸರಿ, ಈ ಆಂತರಿಕ ದೃಷ್ಟಿಯನ್ನೇ ಮುಂದಿನ ಪದ್ಯದಲ್ಲಿ ಇನ್ನಷ್ಟು ತಾಂತ್ರಿಕವಾಗಿ ವಿವರಿಸಿದ ಹಾಗೆ ಇದೆ. ನಾಸಿಕಾಗ್ರದ ಸಮತಲದಲ್ಲಿ 12 ಅಂಗುಲದಂತರ ಆಲಿ ಗಾಳಿಯು ನಿಂತ ನೋಟದಿ ಬಿಂದು ಒಂದೇ ಗೋಚರಚಾರ. ಮೂಗಿನ ತುದಿಯಿಂದ 12 ಅಂಗುಲ ದೂರದಲ್ಲಿ ದೃಷ್ಟಿ ನಿಲ್ಲಿಸಬೇಕು. ಆಗ ಉಸಿರಾಟ ನಿಂತ ಹಾಗೆ ಆಗಿ ಒಂದು ಬಿಂದು ಕಾಣಿಸುತ್ತೆ ಅಂತ. ಇದು ತ್ರಾಟಕ ಯೋಗದ ತಂತ್ರದ ಹಾಗೆ ಕೇಳಿಸುತ್ತೆ. ನಿಖರವಾಗಿ ಇದೊಂದು ಅತ್ಯಂತ ಶಕ್ತಿಯುತವಾದ ಏಕಾಗ್ರತೆಯ ತಂತ್ರ. ಇದನ್ನ ಹೇಗೆ ಅಂದ್ರೆ ಒಂದು ಕ್ಯಾಮ್ರಾ ಲೆನ್ಸ್ನ ಹಾಗೆ ಯೋಚನೆ ಮಾಡಿ. ಸಾಮಾನ್ಯವಾಗಿ ನಮ್ಮ ಮನಸ್ಸು ವೈಡ್ ಆಂಗಲ್ ಲೆನ್ಸ್ ಮೋಡ್ನಲ್ಲಿರುತ್ತೆ. ಜಗತ್ತಿನ ಎಲ್ಲ ದೃಶ್ಯ, ಶಬ್ದ, ಗದ್ದಲವನ್ನ ಒಟ್ಟಿಗೆ ಗ್ರಹಿಸ್ತಿರುತ್ತೆ.
ಹೌದು ಹೌದು.
ಈ ತಂತ್ರ ಏನ್ ಮಾಡುತ್ತೆ ಅಂದ್ರೆ ಆ ಲೆನ್ಸನ್ನ ಮ್ಯಾಕ್ರೋ ಮೋಡ್ಗೆ ಬದಲಾಯಿಸುತ್ತೆ. ಒಂದೇ ಒಂದು ಬಿಂದುವಿನ ಮೇಲೆ ಎಷ್ಟು ತೀವ್ರವಾಗಿ ಫೋಕಸ್ ಮಾಡು ಅಂದ್ರೆ ಉಳಿದ ಎಲ್ಲವೂ, ಹೊರಗಿನ ಶಬ್ದ, ಒಳಗಿನ ಯೋಚನೆಗಳು ತಾವಾಗೇ ಬ್ಲರ್ ಆಗಿ ಮರೆಯಾಗ್ಬೇಕು.
ಆ ಸ್ಥಿತಿಯಲ್ಲಿ ಉಸಿರು ನಿಂತಾಗೆ ಆಗುತ್ತೆ ಅನ್ನೋದು.
ಹೌದು, ಆಲಿಗಾಳಿಯು ನಿಂತ ನೋಟದಿ ಅನ್ನೋದು ಅದ್ಭುತವಾದ ಪ್ರಯೋಗ. ಉಸಿರನ್ನು ಬಲವಂತವಾಗಿ ನಿಲ್ಲಿಸೋದಲ್ಲ, ಮನಸ್ಸು ಅಷ್ಟು ಶಾಂತವಾದಾಗ ಉಸಿರಾಟ ತಾನಾಗಿಯೇ ಅಷ್ಟು ಸೂಕ್ಷ್ಮವಾಗತ್ತೆ. ಅದು ಇದೆಯೋ ಇಲ್ಲವೋ ಅನ್ನೋ ಹಾಗೆ ಆಗತ್ತೆ. ಆ ಸಂಪೂರ್ಣ ನಿಶ್ಚಲ ಸ್ಥಿತಿಯಲ್ಲಿ ಪ್ರಜ್ಞೆಯ ಕೇಂದ್ರವಾದ ಆ ಬಿಂದು ಗೋಚರಿಸುತ್ತೆ. ಅಲ್ಲಿಂದ ನಿಜವಾದ ಅಂತರ್ಮುಖಿ ಪಯಣ ಶುರು.
ಇದುವರೆಗೂ ದೃಷ್ಟಿಯನ್ನ ಹೊರಗಿಂದ ಒಳಗೆ ತರೋ ಪ್ರಯತ್ನ ಇತ್ತು. ಈಗ ಸಂಪೂರ್ಣವಾಗಿ ಒಳಗೆ ತಿರುಗಿದಾಗೆ ಇದೆ. ಮುಂದಿನ ಎರಡು ಪದ್ಯಗಳು ಇದನ್ನ ಹೇಳ್ತಿವೆ ಅನ್ಸುತ್ತೆ. ಬಾಹ್ಯ ಮುಖವ ಒಳಗೆ ತಿರುವಲು ಪ್ರಾಣಲಿಂಗದ ಪೂಜೆಯು, ಸೂಕ್ಷ್ಮ ತನುವಿನ ಕರಣಕರಣದಿ ಲಿಂಗ ಸಂಗದ ಬೆಸುಗೆಯು. 5. ನರವ್ಯೂಹದ ನವಚಕ್ರದಿ ನವಲಿಂಗದ ಆಕೃತಿ, ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗವಾದ ಅಭೇದದ ನಿಜಸ್ಥಿತಿ. 6. ಬಾಹ್ಯಮುಖವ ಒಳಗೆ ತಿರುವಲು ಅನ್ನೋದು ಈಗ ಅರ್ಥ ಆಗ್ತದೆ. ಆದರೆ ಪ್ರಾಣಲಿಂಗದ ಪೂಜೆ ಅಂದ್ರೇನು? ನಮ್ಮ ಪ್ರಾಣವನ್ನೇ ಲಿಂಗ ಅಂತ ಪೂಜಿಸೋದಾ?
ಎಕ್ಸಾಕ್ಟ್ಲಿ. ಇಲ್ಲಿಂದ ಪೂಜೆಯ ವ್ಯಾಖ್ಯಾನವೇ ಬದಲಾಗತ್ತೆ. ನಮ್ಮ ಪಂಚೇಂದ್ರಿಯಗಳ ಮೂಲಕ ಹೊರಗೆ ಹರಿಯುತ್ತಿರೋ ಗಮನವನ್ನ ಪೂರ್ತಿಯಾಗಿ ಒಳಗೆಳೆದುಕೊಂಡಾಗ ಅಲ್ಲಿ ನಡೆಯೋದೇ ಪ್ರಾಣಲಿಂಗದ ಪೂಜೆ. ಅಲ್ಲಿ ಪೂಜಿಸಲ್ಪಡುವ ದೇವರ್ಯಾರು? ನಮ್ಮೊಳಗಿನ ಜೀವಶಕ್ತಿ, ನಮ್ಮ ಪ್ರಾಣ, ಅದೇ ಲಿಂಗ.
ಓ.
ಈ ಪೂಜೆ ನಮ್ಮ ಸ್ನಾಯು ಮೂಳೆಗಳಿಂದಾದ ಸ್ಥೂಲ ಶರೀರದಲ್ಲಿ ನಡೆಯಲ್ಲ. ಇದು ಸೂಕ್ಷ್ಮ ತನುವಿನ ಕರಣಕರಣದಿ, ಅಂದ್ರೆ ನಮ್ಮ ಸೂಕ್ಷ್ಮ ಶರೀರದ ಇಂದ್ರಿಯಗಳಲ್ಲಿ ನಡೆಯುವ ಕ್ರಿಯೆ. ಅಲ್ಲಿ ಆತ್ಮ ಮತ್ತು ಪರಮಾತ್ಮ ಒಂದಾಗೋ ಬೆಸುಗೆ ಶುರುವಾಗುತ್ತೆ.
ಹಾಗಾದ್ರೆ ಆರನೇ ಪದ್ಯದಲ್ಲಿ ಬರೋ ನವಚಕ್ರಗಳು ಮತ್ತು ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗ ಅನ್ನೋ ಸ್ಥಿತಿ.
ಇದು ಆ ಬೆಸುಗೆಯ ಮುಂದಿನ ಹಂತ. ನಮ್ಮ ನರವ್ಯೂಹದಲ್ಲಿರುವ ಶಕ್ತಿ ಕೇಂದ್ರಗಳೇ ಚಕ್ರಗಳು. ಆಳವಾದ ಸಾಧನೆಯಲ್ಲಿ ಸಾಧಕನಿಗೆ ಆ ನವಚಕ್ರಗಳಲ್ಲೂ ಲಿಂಗದ ಚೈತನ್ಯವೇ ಕಾಣಲು ಶುರುವಾಗುತ್ತೆ. ಕೊನೆಗೆ ಈ ಸಾಧನೆಯ ಅಂತಿಮ ಗುರಿ ಏನು? ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗ ವಾದ ಅಭೇದದ ನಿಜಸ್ಥಿತಿ. ಅಂದ್ರೆ ನನ್ನನ್ನು ಜೀವಂತವಾಗಿಸಿರೋ ಪ್ರಾಣಶಕ್ತಿ ಮತ್ತು ನಾನು ಪೂಜಿಸ್ತಿರೋ ದೈವಶಕ್ತಿಯಾದ ಲಿಂಗ ಇವೆರಡೂ ಬೇರೆ ಬೇರೆ ಅಲ್ಲ.
ಎರಡೂ ಒಂದೇ.
ಎರಡೂ ಒಂದೇ ಅನ್ನೋ ಅದ್ವೈತದ ಅನುಭವ. ಅಲ್ಲಿ ನಾನು ದೇವರು ಅನ್ನೋ ಭೇದ ಅಳಿಗ್ಹೋಗುತ್ತೆ.
ಅದ್ಭುತ. ದೇಹದಿಂದ ಪ್ರಾಣಕ್ಕೆ, ಪ್ರಾಣದಿಂದ ಚೈತನ್ಯಕ್ಕೆ, ಇದು ಒಂಥರ ಈರುಳ್ಳಿ ಪದರ ಬಿಡಿಸಿದ ಹಾಗೆ ಇದೆ. ಈಗ ಒಳಗಿನ ಶಕ್ತಿಯ ಜಾಗೃತಿಯ ಬಗ್ಗೆ ಮಾತು ಬರ್ತಿದೆ. ಅಂಗ ವಾಸನೆಯೆಲ್ಲ ಅಳಿಯುವುದು, ಲಿಂಗ ಸಮರಸವಾಗಲು, ಸುತ್ತಿ ಮಲಗಿಹ ಸುಪ್ತಶಕ್ತಿಯು ಊರ್ಧ್ವ ಶಿಖೆಯನ್ನೇರಲು. 7. ಸುತ್ತಿ ಮಲಗೆಯ ಸುಪ್ತಶಕ್ತಿ ಅಂತ ಓದಿದ ತಕ್ಷಣ ಮನಸ್ಸಿಗೆ ಬರೋದು ಕುಂಡಲಿನಿ ಶಕ್ತಿ. ಕವಿ ಅದನ್ನೇ ಹೇಳ್ತಿದ್ದಾರಾ?
ಇದು ಕುಂಡಲಿನಿ ಶಕ್ತಿಯ ಸ್ಪಷ್ಟವಾದ ಉಲ್ಲೇಖವೇ. ಸುತ್ತಿ ಮಲಗಿರುವ ಸರ್ಪದ ರೂಪಕ ಯೋಗ ಪರಂಪರೆಯಲ್ಲಿ ಬಹಳ ಪ್ರಸಿದ್ಧ. ಈ ಶಕ್ತಿ ಯಾವಾಗ ಜಾಗೃತವಾಗುತ್ತೆ? ಆತ್ಮವು ಲಿಂಗದ ಜೊತೆ ಸಮರಸವಾದಾಗ.
ಸಮರಸವಾದಾಗ.
ಅಂದ್ರೆ ಆ ಅಭೇದ ಸ್ಥಿತಿಯಲ್ಲಿ ಒಂದಾದಾಗ.
ಆ ಕ್ಷಣದಲ್ಲಿ ಅಂಗವಾಸನೆ ಅಳಿಯುತ್ತೆ. ಅಂದ್ರೆ ನಮ್ಮ ದೇಹ ಮತ್ತು ಮನಸ್ಸಿಗೆ ಅಂಟಿಕೊಂಡಿರುವ ಹಳೆಯ ಬಯಕೆಗಳು, ನೆನಪುಗಳು, ಸಂಸ್ಕಾರಗಳು ಎಲ್ಲವೂ ಸುಟ್ಟು ಹೋಗ್ತವೆ. ಆಗ ಮೂಲಾಧಾರದಲ್ಲಿ ಸುಪ್ತವಾಗಿದ್ದ ಆ ಶಕ್ತಿ ಎಚ್ಚೆತ್ತು ಬೆನ್ನುಮೂಳೆಯ ದಾರಿಯಲ್ಲಿ ಮೇಲೇರುತ್ತ ಒಂದೊಂದೇ ಚಕ್ರವನ್ನು ದಾಟಿ ತಲೆಯ ಉಚ್ಚಿಯಲ್ಲಿರುವ ಸಹಸ್ರಾರವೆಂಬ ಊರ್ಧ್ವ ಶಿಖೆಯನ್ನು ತಲುಪುತ್ತೆ.
ಇದು ಒಂದು ದೊಡ್ಡ ರೂಪಾಂತರದ ಹಂತ. A point of no return ಅಂತಾರಲ್ಲ, ಹಾಗೆ.
ಇದರ ನಂತರದ ಅನುಭವವನ್ನ ಕವಿ ಹೀಗೆ ವರ್ಣಿಸ್ತಾರೆ. ಕಾರಣಕಾಯ ಭಾವಲಿಂಗದಿ ಆನಂದದಲ್ಲಿಯೇ ಬೆಳಗಿತು, ಮಹಾಲಿಂಗದಾಚೆ ಸಾಗಲು ಸಹಜ ಸ್ಥಿತಿಯೇ ದೊರಕಿತು. ಎಂಕು ಬೆಳಗಿನೊಳಗೆ ಬೆಳಗು ಬೆರೆಯಿತು ಅರಿವಿನನ್ನು ಸಂಧಾನದಿ, ಸಮರತಿ ಸುಖ ಕಳೆಯ ಸಿದ್ಧಿಯು ಸನ್ನಿಹಿತ ಶಬ್ದಮುಗ್ಧದಿ. 9. ಮಹಾಲಿಂಗದಾಚೆ ಸಾಗುವುದು, ಬೆಳಗಿನೊಳಗೆ ಬೆಳಗು ಬೆರೆಯುವುದು, ಇವೆಲ್ಲ ಕೇಳಲಿಕ್ಕೆ ಕಾವ್ಯಾತ್ಮಕವಾಗಿವೆ. ಅದೇ ಅನುಭವಕ್ಕೆ ಹೇಗಿರಬಹುದು? ಈ ಸಹಜ ಸ್ಥಿತಿ ಮತ್ತು ಶಬ್ದಮುಗ್ಧ ಸ್ಥಿತಿ ಅಂದ್ರೆ ಏನು?
ಇವು ಯೋಗದ ಅಂತಿಮ ಹಂತಗಳು. ಕಾರಣಕಾಯ ಅಂದ್ರೆ ನಮ್ಮ ಅಸ್ತಿತ್ವದ ಮೂಲ ಬೀಜರೂಪ. ಅದು ಭಾವಲಿಂಗದ ಸಂಪರ್ಕದಿಂದ ಆನಂದದಲ್ಲಿ ಬೆಳಗುತ್ತೆ. ಆಮೇಲೆ ಸಾಧಕ ಮಹಾಲಿಂಗವನ್ನು ಮೀರಿ ಸಾಗುತ್ತಾನೆ. ಆಗ ಸಿಗುವುದೇ ಸಹಜ ಸ್ಥಿತಿ.
ಸಹಜ ಸ್ಥಿತಿ
ಅಂದ್ರೆ ಯಾವುದೇ ಪ್ರಯತ್ನವಿಲ್ಲದ, ಕಷ್ಟಪಟ್ಟು ಸಾಧಿಸಬೇಕಿಲ್ಲದ, ನೀರಿನಂತೆ ಸರಳ, ಗಾಳಿಯಂತೆ ಹಗುರವಾದ ಇರುವಿಕೆಯ ಸ್ಥಿತಿ. ಇನ್ನು ಬೆಳಗಿನೊಳಗೆ ಬೆಳಗು ಬೆರೆಯುವುದು ಅಂದ್ರೆ ನಮ್ಮ ವೈಯಕ್ತಿಕ ಪ್ರಜ್ಞೆಯ ಸಣ್ಣ ಬೆಳಕು ಬ್ರಹ್ಮಾಂಡದ ಮಹಾಬೆಳಕಿನಲ್ಲಿ ಲೀನವಾಗೋದು.
ಶಬ್ದಮುಗ್ಧ ಅನ್ನೋ ಪದ ಬಹಳ ಸುಂದರವಾಗಿದೆ.
ಹೌದು, ಶಬ್ದಮುಗ್ಧ ಅಂದ್ರೆ ಕೇವಲ ಮೌನವಲ್ಲ. ಎಂದಾದರೂ ಒಂದು ಅದ್ಭುತವಾದ ಸೂರ್ಯಾಸ್ತವನ್ನು ನೋಡಿ ಅಥವಾ ಮನಸ್ಸನ್ನು ತಟ್ಟುವ ಸಂಗೀತ ಕೇಳಿ ಮಾತುಗಳೇ ಬಾರದೆ ಸುಮ್ನೆ ನಿಂತು ಬಿಟ್ಟಿದ್ದೀರಾ?
ಖಂಡಿತ.
ಆ ಅನುಭವವನ್ನು ವರ್ಣಿಸಲು ಹೋದ್ರೆ ಅದರ ಬೆಲೆ ಕಡಿಮೆಯಾಗುತ್ತೆ ಅನ್ನೋ ಭಾವನೆ, ಅದೇ ಶಬ್ದಮುಗ್ಧ ಸ್ಥಿತಿ. ಮಾತಿಗೆ ನಿಲುಕದ ವರ್ಣನಾತೀತವಾದ ಪರಮಾನಂದ.
ಆ ಶಬ್ದಾತೀತ ಸ್ಥಿತಿಯನ್ನು ತಲುಪಿದ ಮೇಲೆ ಮತ್ತೆ ಜಗತ್ತನ್ನು ನೋಡೋ ದೃಷ್ಟಿ ಹೇಗೆ ಬದಲಾಗುತ್ತೆ ಅನ್ನೋದನ್ನ ಮುಂದಿನ ಪದ್ಯ ಹೇಳುತ್ತೆ. ಇಲ್ಲಿ ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಘವನ್ನು ಬಳಸಿರೋದು ವಿಶೇಷ. ಕಾಂಬೋದೆಲ್ಲವೂ ಕೂಡಲ ಸಂಘ, ಕಂಗಳು ತುಂಬಿದ ಬಳಿಕ, ಮಾಟ ನೋಟ ಕೂಟದೇನೀಲೆ, ಹೆಸರಡಗಿದ ನಿಜ ಸುಖ 10. ಕಂಗಳು ತುಂಬಿದ ಬಳಿಕ ಅಂದ್ರೆ ಆಂತರಿಕ ದೃಷ್ಟಿ ಪೂರ್ತಿ ತೆರೆದುಕೊಂಡ ಮೇಲೆ ಕಾಣುವುದೆಲ್ಲವೂ ದೇವರೇ ಅಂತ. ಇದರ ಅರ್ಥ ನಮ್ಮ ನಾನು ಅನ್ನೋ ಅಹಂಕಾರ ಕರಗಿ ಹೋಗುತ್ತೆ ಅನ್ನೋದೇ.
ಖಂಡಿತ. ಇದು ಜ್ಞಾನೋದಯದ ಸ್ಥಿತಿ. ಆ ಸ್ಥಿತಿಯಲ್ಲಿ ಕಲ್ಲು, ಮಣ್ಣು, ಮನುಷ್ಯ, ಪ್ರಾಣಿ ಎಲ್ಲದರಲ್ಲೂ ಅದೇ ದೈವತ್ವ, ಅದೇ ಕೂಡಲಸಂಗ ಕಾಣುತ್ತಾನೆ. ಆಗ ಮಾಡುವ ಕೆಲಸ ಮಾಟ, ನೋಡುವ ದೃಷ್ಟಿ ನೋಟ ಮತ್ತು ಜನರೊಂದಿಗೆ ಬೆರೆಯುವ ರೀತಿ ಕೂಟ ಎಲ್ಲವೂ ದೈವಿಕವಾಗುತ್ತೆ, ಒಂದು ಪೂಜೆಯಾಗುತ್ತೆ.
ಹೌದು.
ಈ ಸ್ಥಿತಿಯಲ್ಲಿ ನಾನು ಅನ್ನೋ ವೈಯಕ್ತಿಕ ಗುರುತು, ಹೆಸರು ಅಳಿದು ಹೋಗುತ್ತೆ.
ಆ ಅಹಂಕಾರ ಕರಗಿದಾಗ್ಲೇ ಸಿಗೋದು ನಿಜವಾದ ಶಾಶ್ವತವಾದ ಸುಖ.
ಈ ನಾನು ಅಳಿದು ಹೋಗೋ ಸ್ಥಿತಿಯನ್ನ ಮುಂದಿನ ಪದ್ಯ ಇನ್ನೂ ಶಕ್ತಿಯುತವಾಗಿ ಹೇಳುತ್ತೆ. ಇದು ಕೇಳಲಿಕ್ಕೆ ಸುಂದರ, ಆದರೆ ಸ್ವಲ್ಪ ಭಯಾನಕ ಅಂತನೂ ಅನ್ಸ್ಬೋದು. ಬಟ್ಟಬೈಲಿನ ಘನವ ಮುಟ್ಟಿ ತಾನೇ ಬಯಲಾದೀಪರಿ, ತನ್ನ ತಾನಾರೆಂದರಿಯಲು ತಾನೇ ದೇವನು ನೋಡಿರಿ. 11. ಬಟ್ಟಬಯಲನ್ನು ಮುಟ್ಟಿ ತಾನೇ ಬಯಲಾಗುವುದು ಅಂದ್ರೆ ಶೂನ್ಯದಲ್ಲಿ ಲೀನವಾಗುವುದಾ? ಇದು ನಮ್ಮ ಅಸ್ತಿತ್ವವೇ ಇಲ್ಲದಂತೆ ಆಗೋ ಸ್ಥಿತಿಯಾ?
ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ಬಯಲು ಅಥವಾ ಶೂನ್ಯ ಅಂದ್ರೆ ಏನೂ ಇಲ್ಲದಿರುವ ಖಾಲಿ ಸ್ಥಿತಿ ಅಲ್ಲ. ಅದು ಎಲ್ಲವನ್ನೂ ಒಳಗೊಂಡಿರುವ, ಆದರೆ ಯಾವುದೇ ರೂಪ ಆಕಾರ ಇಲ್ಲದ ಪರಮತತ್ವ. ಒಂದು ನದಿ ಹರಿದು ಹೋಗಿ ಸಮುದ್ರವನ್ನು ಸೇರಿದಾಗ ಅದು ತನ್ನ ಪ್ರತ್ಯೇಕ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಆದರೆ ಅದು ನಾಶವಾಗಲ್ಲ, ಅದು ಸಮುದ್ರವೇ ಆಗ್ಬಿಡುತ್ತೆ.
ಓ, ಸರಿ ಸರಿ.
ಹಾಗೆಯೇ ಸಾಧಕನು ಆ ಬಟ್ಟಬಯಲನ್ನು ಅನುಭವಿಸಿ ಅದರೊಂದಿಗೆ ಒಂದಾದಾಗ ಅವನು ತನ್ನ ಸೀಮಿತವಾದ ನಾನು ಎಂಬುದನ್ನು ಕಳ್ಕೊಂಡು ಅನಂತವೇ ಆಗ್ಬಿಡ್ತಾನೆ. ಆಗ ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿ ತನ್ನ ತಾನಾರೆಂದರಿಯಲು ತಾನೇ ದೇವನು ಎಂಬ ಸತ್ಯದ ಸಾಕ್ಷಾತ್ಕಾರವಾಗುತ್ತೆ.
ಓ, ಹಾಗಾದ್ರೆ ಇದು ನಾಶವಲ್ಲ, ವಿಸ್ತಾರ. ಸೀಮಿತತೆಯಿಂದ ಅನಂತದೆಡೆಗಿನ ಪಯಣ. ಇಡೀ ಪಯಣದ ಸಾರಾಂಶವನ್ನ ಕವಿ ಕೊನೆಯ ಪದ್ಯದಲ್ಲಿ ಹಿಡಿದಿಟ್ಟಿದ್ದಾರೆ. ಅರಿವಿನ ಕುರುಹಾಗಿ ಕರದಿ ಕುಳಿತಿಹ ಜಗದಗಲದ ಬಯಲೀಗ, ಅಳಿಯದೆ ಕೂಡುವ ಯೋಗದಲ್ಲಿ ನೋಡಿದು ಎಂಥ ಸೋಜಿಗ. 12. ಕೈಯಲ್ಲಿ ಹಿಡಿದಿದ್ದ ಒಂದು ಸಣ್ಣ ಇಷ್ಟಲಿಂಗ ಇಡೀ ಜಗತ್ತನ್ನೇ ವ್ಯಾಪಿಸಿರೋ ಬಯಲನ್ನು ಸೇರುವ ಅರಿವಿನ ಕುರುಹು ಆಗಿತ್ತು ಅಂತಾರೆ. ಈ ಇಡೀ ಪ್ರಕ್ರಿಯೆ ಒಂದು ಸೋಜಿಗ, ಒಂದು ಅದ್ಭುತ ಅಂತ ಆಶ್ಚರ್ಯ ಪಡ್ತಾರೆ.
ಹೌದು, ಇದು ಪರಿಪೂರ್ಣವಾದ ಮುಕ್ತಾಯ. ರೂಪದಿಂದ ಅರೂಪದೆಡೆಗೆ, ಭೌತಿಕದಿಂದ ಆಧ್ಯಾತ್ಮಿಕದೆಡೆಗೆ, ಸೀಮಿತದಿಂದ ಅಸೀಮದೆಡೆಗೆ ಸಾಗಿದ ಈ ಪಯಣದ ಸಾರವಿದು. ಕೈಯಲ್ಲಿ ಹಿಡಿದ ಲಿಂಗವು ಒಂದು ಸಾಧನ, ಎ ಕ್ಲೂ ಟು ಅವೇರ್ನೆಸ್. ಅದು ಆ ಅನಂತವಾದ ಬಯಲನ್ನು ಸೇರುವ ದಾರಿ ತೋರಿಸಿತು. ಈ ಕೂಡುವಿಕೆಯಲ್ಲಿ ಸಾಧಕ ಅಳಿಯದೆ ಒಂದಾಗುತ್ತಾನೆ.
ಅಳಿಯದೆ?
ಹೌದು, ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳದೆ ಅದನ್ನ ವಿಸ್ತರಿಸಿಕೊಳ್ಳುತ್ತಾನೆ. ಈ ಇಡೀ ರೂಪಾಂತರದ ಪ್ರಕ್ರಿಯೆ ನಿಜಕ್ಕೂ ಒಂದು ಸೋಜಿಗವಲ್ಲದೆ ಮತ್ತೇನೋ.
ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯನ್ನು ಒಟ್ಟಿಗೆ ನೋಡಿದಾಗ ಇಲ್ಲಿ ಸಿಗೋ ಅತಿ ಮುಖ್ಯವಾದ ಒಳನೋಟ ಯಾವುದು? ಇದು ಕೇವಲ ದೇಹ ದೇಗುಲ ಅನ್ನೋದಕ್ಕಿಂತಲೂ ಆಳವಾದದ್ದು. ಕೈಯಲ್ಲಿ ಹಿಡಿದ ಒಂದು ಭೌತಿಕ ವಸ್ತು, ಒಂದು ಇಷ್ಟಲಿಂಗ, ನಮ್ಮ ಭೌತಿಕ ಅಸ್ತಿತ್ವಕ್ಕೂ ಆಕಾರವೇ ಇಲ್ಲದ ಬ್ರಹ್ಮಾಂಡದ ಪ್ರಜ್ಞೆಗೂ ನಡುವೆ ಇರೋ ಗೆರೆಯನ್ನ ಅಳಿಸಿ ಹಾಕಲು ವಿನ್ಯಾಸಗೊಳಿಸಿದ ಒಂದು ಸಾಧನ.
ನಿಖರವಾಗಿ. ಇಡೀ ಕವಿತೆ ರೂಪದಿಂದ ಅರೂಪದೆಡೆಗಿನ ಪಯಣ. ಆ ಪಯಣದಲ್ಲೇ ದಾರಿ ತೋರಿಸೋ ದಿಕ್ಸೂಚಿಯೇ ಅರಿವಿನ ಕುರುಹುವಾದ ಇಷ್ಟಲಿಂಗ. Dr. ಗಿರೀಶ ನೀಲಕಂಠಮಠ ಅವರು ಕೇವಲ ಒಂದು ಕವಿತೆಯನ್ನ ಬರೆದಿಲ್ಲ, ಅದೊಂದು ಸಾಧನಾ ಮಾರ್ಗದ ಕೈಪಡಿಯನ್ನ, ಒಂದು ಅನುಭೂತಿಯ ನಕ್ಷೆಯನ್ನ ನಮ್ಗೆ ಕೊಟ್ಟಿದ್ದಾರೆ. ಇದು ಯೋಗದ ತಾಂತ್ರಿಕತೆಯನ್ನು ಹೇಳ್ತಲೇ ಶರಣತತ್ವದ ಹೃದಯವನ್ನ ತೆರೆದಿಡುತ್ತೆ.